ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಈ ಸಿನಿಮಾ ಎಲ್ಲ ಹೊಸ ಕಲಾವಿದರಿಗೆ ಒಂದು ಆಪರ್ಚುನಿಟಿ ಕೊಟ್ಟಂತಹ ಒಂದು ಸಿನಿಮಾ. ನನಗೆ ಆಪರ್ಚುನಿಟಿ ಕೊಟ್ಟಿದ್ದು ಅಶೋಕ್ ಕಡಬ ಸರ್. ನಾನು ಅವರಿಗೆ ತುಂಬಾ ಯಾವಾಗ್ಲೂ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಅಂದ್ರೆ ಸಿನಿಮಾ ಇಂಡಸ್ಟ್ರಿಲಿ ಫಸ್ಟ್ ಸ್ಟೆಪ್ ನಾನೇನು ಆ, ಇಡ್ಬೇಕು ಅಂತ ಅನ್ಕೊಂಡಿದ್ದೆ, ಅದು ಈ ಸಿನಿಮಾಯಿಂದಾನೇ ನನಗೆ ಆ, ಸಾಧ್ಯ ಆಗಿದ್ದು. ಹಾಗಾಗಿ ಇಡೀ ತಂಡಕ್ಕೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಇನ್ನ ಆ, nimbiya banada myaga page one April ನಾಲ್ಕನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಪ್ರತಿ ಒಬ್ರು ಕೂಡ ಸಿನಿಮಾ ನೋಡ್ಬೇಕು, ಎಲ್ಲ ಹೊಸ ಕಲಾವಿದರಿಗೂ ಸಪೋರ್ಟ್ ಮಾಡ್ಬೇಕು. ಷಣ್ಮುಖ್ ಸರ್ ಹೇಳ್ದಾಗೇನೆ ಆ, ಎಲ್ಲರಿಗೂ ಒಂದು ಲರ್ನಿಂಗ್ ಪ್ರೋಸೆಸ್ ಆಗಿತ್ತು, ನನಗೂ ಕೂಡ ಲರ್ನಿಂಗ್ ಪ್ರೋಸೆಸ್ ಆಗಿತ್ತು. ತುಂಬಾ ಎಲ್ಲ ಕಲ್ತ್ವಿ ನಾವು. ಪ್ರತಿ ಪ್ರತಿ ದಿನಾನು ಪ್ರತಿಯೊಬ್ರು ನಮ್ ಸಿನಿಮಾದಲ್ಲಿ ತುಂಬಾ ಜನ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ಇದ್ದಾರೆ. ಎಲ್ಲಾರ ಜೊತೆಯಿಂದನೂ ನಾನು ಪ್ರತಿದಿನ ಅವ್ರ ಜೊತೆ ಕಾಲ ಕಳೀತಾ ಪ್ರತಿಯೊಂದನ್ನು ನಾನು ಕಲ್ತ್ಕೊಂಡ್ ಬಂದಿದ್ದೀನಿ. ಸೊ ಹಾಗಾಗಿ ಆ, ಒಂದು ಚಾಲೆಂಜಿಂಗ್ ಅಂತ ಅಂತೂ ಅನ್ಸ್ಲಿಲ್ಲ. ಯಾಕಂತಂದ್ರೆ ಆ ಈಗ ತುಂಬಾ ಕಷ್ಟ ಇದೆ, ಈ ಸೀನ್ಸ್ ಹೀಗಿದೆ ಹೀಗಿದೆ ಅಂತ ನಮ್ಗೆ ಏನು ಅನ್ಸ್ತಾನೆ ಇರ್ಲಿಲ್ಲ. ಯಾಕಂದ್ರೆ ಅಶೋಕ್ ಕಡಬ ಸರ್ ತುಂಬಾ ಹೆಲ್ಪ್ ಮಾಡ್ತಿದ್ರು. ಇಲ್ಲ ಮಾ- ಮಾಡ್ತೀರಾ, ಆಗತ್ತೆ ಆಗತ್ತೆ, ಏನು ಅಷ್ಟೇನ್ ಇರೋದಿಲ್ಲ, ಆಗತ್ತೆ ಆಗತ್ತೆ ಅಂತ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ರು. ಸೊ ಹಾಗಾಗಿ ನಮ್ಗೆ ಯಾವತ್ತೂ ಸಿನಿಮಾ ಸಿನಿಮಾದಲ್ಲಿ ನಮ್ಗೆ ಆಕ್ಟ್ ಮಾಡೋದಕ್ಕೆ ಕಷ್ಟ ಅಂತ ನಮ್ಗೆ ಅಂತ ಅನ್ಸ್ಲೇ ಇಲ್ಲ. ಹಾಗಾಗಿ ಆ, ಇಷ್ಟ ಹೇಳಕ್ ಇಷ್ಟ.
Thank you Tanushree.